ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ಸೊ ನಿಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ಅನುರಾಧ ಮೇಡಮ್ ಅವರು ಮ್ಯಾಥ್ಸ್ ಕ್ಲಾಸ್ ತಗೊಂತಾ ಇದ್ರು. ಮೀನ್ ವೈಲ್ ನಾನ್ ನಿಮಗೆ ಒಂದು ಒಳ್ಳೆ ಬ್ರೈನ್ ಡಯಾಗ್ರಾಮ್ ನ ಬರೆಯೋಣ ಅಂತ ನಾನು ಮಾಡ್ತಾ ಇದ್ದೆ, ಬಟ್ ಅದು ಇನ್ಕಂಪ್ಲೀಟ್ ಆಗಿತ್ತು. ಸೊ ನಾನ್ ನಿಮ್ಗೆ ಇನ್ನೊಂದ್ಸಲ ನಮ್ಮ ಮಿದುಳಿನ ಒಂದು ಡಯಾಗ್ರಾಮ್ ಯಾವ ತರ ಮಾಡಬಹುದು ಅನ್ನೋದನ್ನ ನಾನು ತೋರ್ಸ್ಕೊಡ್ತೇನೆ. ಆದ್ರೆ ಅದಕ್ಕಿಂತ ಮುಂಚೆ ಇವತ್ತಿನ ಕ್ಲಾಸ್ನಲ್ಲಿ ಒಂದು ಮಲ್ಟಿಪಲ್ ಚಾಯ್ಸ್ Question Test ಅನ್ನ ತೆಗೆದುಕೊಂಡು ವಾಪಸ್ ಬೇಗ ಬಂದ್ಬಿಡೋಣ. ಓಕೆ, ಸೊ ಗಾಬರಿ ಆಗ್ಬೇಡಿ, ಇದನ್ ಬೇರೆ ಯಾವುದೇ ಟೆಸ್ಟ್ ನಾನು ಕೇಳ್ತಾ ಇಲ್ಲ. ನಿಮ್ಮ ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಒಂದು ಚಾಪ್ಟರ್ಗೆ ಸಂಬಂಧಪಟ್ಟಂತಹ ಐದು ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀನಿ. ಇವು ಬಹು ಆಯ್ಕೆಯ ಪ್ರಶ್ನೆ ಆಗಿರುತ್ತೆ. ಸೊ ಐದು ಪ್ರಶ್ನೆಗೆ ಉತ್ತರಗಳು ಸಹ ನಾವು ಇವತ್ತಿನ ಕ್ಲಾಸ್ನಲ್ಲಿ ಕಂಡುಕೊಳ್ತಾ ಹೋಗೋಣ. ಪ್ರಿಪೇರ್ ಆಗಿದ್ರೆ well and good. If prepare ಆಗಿಲ್ಲ ಅಂತ ಹೇಳಿದ್ರೆ ಐದು ಪ್ರಶ್ನೆಗಳಿಗೆ ಉತ್ತರ ಯಾವ್ದ್ಯಾವ್ದಿತ್ತು ಅಂತ ನೀವು ನೋಡ್ಕೊಳ್ಲಿಕ್ಕೆ ಸಾಧ್ಯ ಆಗುತ್ತೆ. Okay, so let's quickly get into the test. ನನ್ನ ಸ್ಕ್ರೀನ್ ನಿಮ್ಮೆಲ್ಲರಿಗೂ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಸೊ ಮೊದಲನೇ ಪ್ರಶ್ನೆ ಹೀಗಿದೆ, ಇವುಗಳಲ್ಲಿ ಸಸ್ಯ ಹಾರ್ಮೋನ್ ಯಾವುದು? ಸೊ ಇವುಗಳಲ್ಲಿ ಸಸ್ಯಕ್ಕೆ ಸಂಬಂಧಪಟ್ಟಂತಹ ಹಾರ್ಮೋನ್ ಯಾವುದು? Option A insulin, option B thyroxine, option C oestrogen, option D cytokinin. So ಇದ್ರಲ್ಲಿ ಸರಿಯಾದಂತಹ ಉತ್ತರ ಯಾವುದು? ಈಸ್ಟ್ರೋಜನ್ ಅನ್ನೋದು ಪ್ರಾಣಿಗೆ ಸಂಬಂಧಪಟ್ಟಂತಹ ಹಾರ್ಮೋನ್, ಥೈರಾಕ್ಸಿನ್ ಸಹ ಇನ್ಸುಲಿನ್ ಸಹ. ಸೊ ಸರಿಯಾದಂತಹ ಉತ್ತರ ಸೈಟೋಕೈನಿನ್ ಆಗಿರುತ್ತೆ. ಇದು ಸರಿಯಾದಂತಹ ಉತ್ತರವಾಗಿರುತ್ತೆ. ಓಕೆ, ಸೊ ಸಸ್ಯಕ್ಕೆ ಸಂಬಂಧಪಟ್ಟಂತಹ ಹಾರ್ಮೋನ್ ಸೈಟೋಕೈನಿನ್ ಆಗಿರುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಎರಡು ನ್ಯೂರಾನ್ಗಳ ನಡುವೆ ಇರುವ ತೆರಪಿಗೆ ಡ್ಯಾಶ್ ಎನ್ನುತ್ತಾರೆ. ಸೊ ಎರಡು ನ್ಯೂರಾನ್ಗಳ ನಡುವೆ ಇರುವಂತಹ ಥೆರಪಿಗೆ ಡ್ಯಾಶ್ ಎನ್ನುತ್ತಾರೆ. Option A dendrite, option B synapse, option C axon, option D ಆವೇಗ. ಸೊ ಯಾವುದು ಆವೇಗ ಅಲ್ವಾ? ನೋ, ಆವೇಗ ಅಲ್ಲ. ಎರಡು ನ್ಯೂರಾನ್ಗಳ ನಡುವೆ ಇರುವಂತಹ ಥೆರಪಿಗೆ ಸಿನಾಪ್ಸ್ ಅಂತ ನಾವು ಕರಿತೀವಿ. ಏನಂತ ಕರಿತೀವಿ? ಸಿನಾಪ್ಸ್ ಅಂತ ನಾವು ಕರಿತೀವಿ. Okay, clear? Synapse ಅಂದ್ರೆ ಎರಡು ನ್ಯೂರಾನ್ಗಳ ನಡುವೆ ಇರುವಂತಹ ಥೆರಪಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮಿದುಳಿನ ಪ್ರಮುಖ ಕೆಲಸ ಯಾವುದು? ನಮ್ಮ ಬ್ರೈನ್ನ ಪ್ರಮುಖ ಕೆಲಸ ಯಾವುದು? ಆಲೋಚನೆ ಮಾಡೋದು, ಹೃದಯದ ಬಡಿತದ ನಿಯಂತ್ರಣ ಮಾಡೋದು, ದೇಹದ ಸಂತುಲನೆ. ಸಂತುಲನೆ ಅಂತ ಹೇಳಿದ್ರೆ ಬ್ಯಾಲೆನ್ಸ್, ಅದನ್ನ ಕಾಪಾಡೋದು, ಅಥವಾ ಮೇಲಿನ ಎಲ್ಲವೂ.
ಅದ್ ಹೇಗೆ? ಮೆದುಳು ನಮ್ಗೆ ಯೋಚನೆ ಮಾಡೋ ಹಾಗ್ ಮಾಡುತ್ತೆ, ಹೃದಯದ ಬಡಿತ ನಿಯಂತ್ರಣ ಹೃದಯನೇ ಮಾಡುತ್ತೆ, ದೇಹದ ಸಂತುಲನ ಸಂತುಲನೆಯನ್ನ ಜೀವಕೋಶಗಳು ಅದರ ಕಾರ್ಯವೈಖರಿಯನ್ನ ಮಾಡ್ತಾ ಹೋಗುತ್ತೆ. ಫಂಕ್ಷನ್ಸ್ ಆಫ್ ಜೀವಕೋಶಗಳಾಗುತ್ತೆ. ಸೊ ಸರಿಯಾದಂತಹ ಉತ್ತರ ಯಾವುದು? ಆಕ್ಚುಲಿ ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಮೇಲಿನ ಎಲ್ಲವೂ, ಎಲ್ಲಾ ಕೆಲ್ಸವನ್ನು ಕೂಡ ನಮ್ಮ ಮೆದುಳು ಮಾಡುತ್ತೆ. ಓಕೆ, ಸೊ ಅದು ನಮ್ಮ ಆಲೋಚನೆ, ಥಾಟ್ ಅನ್ನ ಕೂಡ ಟ್ರಿಗರ್ ಮಾಡುತ್ತೆ. ಹೃದಯದ ಬಡಿತವನ್ನ ಅದು ನಿಯಂತ್ರಣ, ಕಂಟ್ರೋಲ್ ಅಲ್ಲಿ ಇರುತ್ತೆ. ನಮ್ಮ ಬಾಡಿ ಬ್ಯಾಲೆನ್ಸ್, ದೇಹದ ಸಂತುಲನೆಯನ್ನ ಸಹ ಅದು ಕಾಪಾಡುತ್ತೆ. ಸೊ ಅದರಿಂದ ಸರಿಯಾದಂತ ಉತ್ತರ ಮೇಲಿನ ಎಲ್ಲವೂ. ನಾಲ್ಕನೇ ಪ್ರಶ್ನೆ, ಸುತ್ತಲಿನ ಪರಿಸರದಿಂದ ಪ್ರಚೋದನೆಯನ್ನ ಸ್ವೀಕರಿಸುವ ಅಂಗ ಯಾವುದು? ಸೊ ನಮ್ಮ ಸರೌಂಡಿಂಗ್ಸ್ ಇಂದ ಪ್ರಚೋದನೆ ಅಂದ್ರೆ ಟ್ರಿಗರ್ ಆಗುವಂತಹ ಅಂಗ ಯಾವುದು, ಇನ್ಫ್ಲೂಯೆನ್ಸ್ ಆಗುವಂತಹ ಅಂಗ ಯಾವುದು? ಆಪ್ಷನ್ ಎ ಗ್ರಾಹಕ, ಆಪ್ಷನ್ ಬಿ ಕಾರ್ಯನಿರ್ವಾಹಕ, ಆಪ್ಷನ್ ಸಿ ವಾಹಕ, ಆಪ್ಷನ್ ಡಿ ಆಕ್ಸನ್. ಸೊ ಸರಿಯಾಗಿ ಗಮನಿಸಿದಾಗ ಕಾರ್ಯನಿರ್ವಾಹಕ ಕಾರ್ಯವನ್ನ ನಿರ್ವಹಿಸುತ್ತೆ, ವಾಹಕ ಕಂಡಕ್ಟರ್ ರೀತಿ ಕೆಲಸ ಮಾಡುತ್ತೆ, ಆಕ್ಸನ್ ಇದಕ್ಕೆ ಸಂಬಂಧನೇ ಪಡೋದಿಲ್ಲ. ಸೊ ಸರಿಯಾದಂತಹ ಉತ್ತರ ಗ್ರಾಹಕವಾಗಿರುತ್ತೆ. ಸೊ ಯಾವುದು ಸುತ್ತಲಿನ ಪರಿಸರದಿಂದ ಪ್ರಚೋದನೆಗೆ ಒಳಗಾಗುತ್ತೆ ಅಂದ್ರೆ, ಇನ್ಫ್ಲೂಯೆನ್ಸ್ ಆಗುತ್ತೆ ಅಂದ್ರೆ ಅದು ಗ್ರಾಹಕ. ಗ್ರಾಹಕ ಅಂದ್ರೆ ಏನು? ಸ್ವೀಕರಿಸುವಂತಹದ್ದು ಅಂತ ಅರ್ಥ ಅಲ್ವಾ? ಸೊ ಆದ್ರಿಂದ ಸ್ವೀಕರಿಸುವ ಅಂಗ ಗ್ರಾಹಕ ಅಂಗ ಆಗಿರುತ್ತೆ. ಕೊನೆಯ ಪ್ರಶ್ನೆ, ಐದನೇ ಪ್ರಶ್ನೆ, ಮಾನವರಲ್ಲಿ ಕೇಂದ್ರೀಯ ನರವ್ಯೂಹ ಆಗಿರುವುದು ಯಾವುದು? ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಯಾವುದು? ಮಿದುಳು ಮತ್ತು ನರಗಳಿಂದ, ಮಿದುಳು ಮತ್ತು ಮಿದುಳ ಬಳ್ಳಿಗಳಿಂದ, ಮಿದುಳ ಬಳ್ಳಿ ಮತ್ತು ನರಗಳಿಂದ, ಮಿದುಳು, ಮಿದುಳ ಬಳ್ಳಿ ಮತ್ತು ನರಗಳಿಂದ. ಸುಮಾರು ninety nine percent of students ಸಹ ಈ ನಾಲ್ಕನೇ ಪ್ರಶ್ನೆಯನ್ನ ಅವರು ಸೆಲೆಕ್ಟ್ ಮಾಡ್ತಾರೆ. ಸೊ ಏನಂತ ಅಂದ್ರೆ ಮಿದುಳು ಮತ್ತು ಮಿದುಳ ಬಳ್ಳಿ ಮತ್ತು ನರಗಳಿಂದ. ಆಕ್ಚುಲಿ ಇದು ರಾಂಗ್, ಎಲ್ಲಾ ಇದೆ ಅಂದ ತಕ್ಷಣ ಇದನ್ನ ನೀವು ಸೆಲೆಕ್ಟ್ ಮಾಡಕ್ ಆಗಲ್ಲ. ಸೊ ಸರಿಯಾದ ಉತ್ತರ ಯಾವ್ದಾಗಿರುತ್ತೆ? ಮಾನವರ ಕೇಂದ್ರೀಯ ನರವ್ಯೂಹ ಆಗಿರೋದು ಎರಡೇ ಎರಡು ಐಟಮ್ಸ್ ಇಂದ, ಅದು ಮಿದುಳು ಮತ್ತು ಮಿದುಳ ಬಳ್ಳಿಗಳಿಂದ ಆಗಿರೋದು. ಎರಡೇ ಎರಡು ಐಟಮ್ಸ್ ಇಂದ ಯಾವ್ದದು? ಮಿದುಳು ಮತ್ತು ಮಿದುಳ ಬಳ್ಳಿಗಳಿಂದ. ಪ್ಲೀಸ್ ನೋಟ್ ಡೌನ್, ಈ ಮಿಸ್ಟೇಕ್ ನ ಮಾಡಕ್ ಹೋಗ್ಬೇಡಿ ಎಕ್ಸಾಮ್ ಅಲ್ಲಿ. ಮಿದುಳು ಮತ್ತು ಮಿದುಳ ಬಳ್ಳಿಗಳಿಂದ ಮಾನವರಲ್ಲಿ ಕೇಂದ್ರೀಯ ನರವ್ಯೂಹ ಅನ್ನೋದು ಸ್ಥಾಪಿತವಾಗಿ ಇರುತ್ತೆ. ಸೊ ಈ ಐದು ಪ್ರಶ್ನೆಗಳಿದ್ವು, ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನ ಸಹ ನಾವು ಕಂಡ್ಕೊಂಡಿದೀವಿ. ಸೊ ಈ ಪ್ರಶ್ನೆಗಳು ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಎಕ್ಸಾಮ್ ನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಸುಮಾರು ಎಂಟು ಮಾರ್ಕ್ಸ್ಗೆ ಬರುತ್ತೆ, ಇಪ್ಪತ್ತು ಮಾರ್ಕ್ಸ್ಗೆ ಶಾಲಾ ಇಂಟರ್ನಲ್ಸ್ ಗಳಿರುತ್ತೆ, ಹಾಗೂ ಇನ್ ಮಿಕ್ಕಿದ ಎಂಬತ್ತು ಮಾರ್ಕ್ಸ್ಗೆ ಅಥವಾ ಸಾರಿ ಎಪ್ಪತ್ತೆರಡು ಮಾರ್ಕ್ಸ್ಗೆ ಪಾರ್ಟ್ ಬಿ ಪ್ರಶ್ನೆಗಳಿರುತ್ತೆ. ಸೊ ಈಗ ನಾವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನ ನೋಡಿದ್ವಿ, ಒಂದ್ ಸ್ವಲ್ಪ ಪಾರ್ಟ್ ಬಿ ಪ್ರಶ್ನೆಗಳನ್ನ ಕಡೆಗೂ ಗಮನ ಹರಿಸ್ತಾ ಹೋಗೋಣ. ಅದಕ್ಕಿಂತ ಹ್ಮ್ ಮುಂಚಿತವಾಗಿ ಮನುಷ್ಯರಲ್ಲಿ ಮಿದುಳಿನ ಬಳ್ಳಿಯ ರಚನೆಯ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಸೊ ಅವುಗಳ ಕಾರ್ಯವೈಖರಿಯ ಬಗ್ಗೆ ಕೂಡ ನಾವು ಈಗ ಇವತ್ತಿನ ಕ್ಲಾಸ್ ನಲ್ಲಿ ತಿಳ್ಕೊಂತಾ ಹೋಗೋಣ. Please note down, very important question ಬರುತ್ತೆ. ನಿಯಂತ್ರಣ ಮತ್ತು ಸಹಭಾಗಿತ್ವ. ಈಗ ಮನುಷ್ಯರಲ್ಲಿ ಇರುವಂತಹ ಕಾರ್ಯವೈಖರಿ ಅಂದ್ರೆ ನಮ್ಮ ಮೆದುಳಿನ ಕಾರ್ಯವೈಖರಿಯನ್ನ ತಿಳಿಸ್ಕೊಡ್ಬೇಕಾಗತ್ತೆ. ಸೊ ಅವು ಹೇಗೆ ಡಿವೈಡ್ ಆಗಿರುತ್ತೆ ಅಂತ ಹೇಳಿದ್ರೆ, ಒಂದು ತಲೆ ಬುರುಡೆ, ಬುರುಡೆ ಅಂತ ಏನ್ ಕರಿತೀವಿ ಅದು. ಆ ನಂತರ ಮಹಾ ಮಸ್ತಿಷ್ಕ, ಇದ್ಯಾವ್ದು ಅಭಿಷೇಕದ ಹೆಸರು ಹೇಳ್ದಂಗಿದೆಯಲ್ಲ, ಮಹಾಮಸ್ತಿಷ್ಕ ಅಭಿಷೇಕ ನಂಗೆ. ನೆಕ್ಸ್ಟ್ ಮೂರನೇದು ಅನುಮಸ್ತಿಷ್ಕ. ನಾಲ್ಕನೇದು ಮಧ್ಯಮಿದುಳು. ಐದನೇದು ಪಾನ್ಸ್. ಆರನೇದು ಹೈಪೋ ಥಲಾಮಸ್. ಇಲ್ಲಿಗೆ ಪಟ್ಟಿ ನಿಲ್ಲೋಲ್ಲ. ಕೊನೆಯದಾಗಿ ಏಳನೇದು ನಮ್ಗೆ ಮೆಡುಲಾ ಮೆಡುಲಾ ಆಬ್ಲಾಂಗೇಟ. ಈ ತರ ಸೆವೆನ್ ಪಾರ್ಟ್ಸ್ ಆಗಿ ನಮ್ಮ ಮೆದುಳು ಡಿಸ್ಟ್ರಿಬ್ಯೂಟ್ ಆಗ್ತಾ ಹೋಗುತ್ತೆ. ನಿಮ್ಗೆ ಸುಮಾರು ಐದರಿಂದ ಆರು ಮಾರ್ಕಿನ ಪ್ರಶ್ನೆ, ತಪ್ಪಿದ್ರೆ ಎಂಟು ಮಾರ್ಕಿನ ಪ್ರಶ್ನೆ ಈ ಒಂದು ಚಾಪ್ಟರ್ ಇಂದ, I mean ಈ ಒಂದು ಕ್ವೆಶ್ಚನ್ ಬರಬಹುದು. ಸೊ ಇದು ಒಂದೊಂದಾಗೆ ನಾವು ನೋಡ್ತಾ ಹೋಗೋಣ. Let's get into this part by part. Okay, ಮೊದಲನೇದಾಗಿ ಏನಿದೆ ಏನಿದೆ ತಲೆ ಬುರುಡೆ. ತಲೆ ಬುರುಡೆಗೆ ಇನ್ನೊಂದು ಹೆಸರಿದೆ. We have another name for this ತಲೆ ಬುರುಡೆ. ಅದನ್ನ ನಾವು ಕ್ರೇನಿಯಂ ಅಂತ ಕರಿತೀವಿ. ಏನಂತೀವಿ? ಕ್ರೇನಿಯಂ. ಈಗ ಬರಬಹುದು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಅಲ್ಲಿ, ಕ್ರೇನಿಯಂ ಅನ್ಗೆ ಇರುವ ಇನ್ನೊಂದು ಹೆಸರು ಏನು ಅಂತ. ಅರ್ಥ ಆಯ್ತಾ? ಸೊ ತಲೆ ಬುರುಡೆ ಮಿದುಳಿನ ಸುತ್ತ ಇರುವಂತಹ ಗಟ್ಟಿಯಾದ ಮೂಳೆಯಿಂದ ಆಗಿರುವ ರಕ್ಷಾ ಕವಚಕ್ಕೆ ಕ್ರೇನಿಯಂ ಅಥವಾ ತಲೆ ಬುರುಡೆ ಅಂತ ಕರೀತಾರೆ. ಇದು ಮಿದುಳನ್ನ ಆಘಾತ ಮತ್ತು ಗಾಯಗಳಿಂದ ರಕ್ಷಿಸುತ್ತೆ. ಸಾಮಾನ್ಯವಾಗಿ ಮನೇಲಿ ಚಿಕ್ಕ ಮಕ್ಕಳಿದ್ದಾಗ ಅವು ನಡಿಯಕ್ಕೆ ಶುರು ಮಾಡ್ತಾ ಇದಾರಂದಾಗ ಬಿದ್ದು ಬಿದ್ದು ಹೋಗ್ತಾ ಇರ್ತಾರೆ. ಇಲ್ಲ ಆಟ ಆಡ್ತಿರ್ಬೇಕಾದ್ರೆ ಸಾಮಾನ್ಯವಾಗಿ ಬಿದ್ದು ಬಿದ್ದು ಹೋಗ್ತಾರೆ, ತಲೆಗೆ ಪೆಟ್ಟಾಗ್ತಾ ಇರುತ್ತೆ. ಸೊ ಅವಾಗ ಬುರುಡೆ ಕತಿ ಏನು, ತಲೆ ಹಿಂಗ್ ಪೆಟ್ಟಾಗ್ಬಾರ್ದು ಅಂತ ಹೇಳ್ತಿರೋ ಮಾತುಗಳನ್ನ ನಾವು ಕೇಳಿಸ್ಕೊಂಡಿರ್ತೀವಲ್ವಾ. ತಲೆ ಬುರುಡೆ ಅಂತ ಹೇಳಿದ್ರೆ ಕ್ರೇನಿಯಂ ಅಂತ ಅರ್ಥ. ಇದು ನಮ್ಮ ತಲೆಗೆ ಒಂದು ರಕ್ಷಾ ಕವಚವಾಗಿ ಇರುತ್ತೆ, ನಮ್ಮ ಮೆದುಳಿಗೆ ಒಂದು ರಕ್ಷಾ ಕವಚವಾಗಿ ಇರುತ್ತೆ. ಇದು ಮೆದುಳನ್ನ ಆಘಾತ ಮತ್ತು ಗಾಯಗಳಿಂದ ರಕ್ಷಿಸುತ್ತೆ. ನೆಕ್ಸ್ಟ್ ಮಹಾಮಸ್ತಿಷ್ಕ. ಮಹಾಮಸ್ತಿಷ್ಕ ಪ್ರಜ್ಞೆ, ಬುದ್ಧಿವಂತಿಕೆ, ಕಲ್ಪನಾ ಶಕ್ತಿ, ಭಾವನೆಗಳು, ವಿವೇಚನೆ ಮತ್ತು ಇಚ್ಛಾಶಕ್ತಿಗಳ ಪೀಠವಾಗಿದೆ. ಪೀಠ ಅಂತ ಹೇಳಿದ್ರೆ ಅದಕ್ಕೆ ಆವಾಸ ಸ್ಥಾನವಾಗಿದೆ. ಯಾವುದು? ಮಹಾಮಸ್ತಿಷ್ಕ. ಸೊ ನಿಮ್ಮಲ್ಲಿ ಇರುವಂತಹ ಭಾವನೆಗಳು, ಇವಾಗ ನಿಮ್ಮ ಮುಂದೆ ಯಾರೋ ಒಬ್ರು ಹಿರಿಯರು ಬಂದಾಗ ಎದ್ ನಿಂತ್ಕೊಂಡು ಗೌರವಿಸ್ತೀರಾ. ಸೊ ಅದು ನಿಮ್ಮ ತಲೆಗೆ, ನಿಮ್ಮ ಮದ್ ಮೆದುಳಿಗೆ ರವಾನೆ ಆಗೋದೆಲ್ಲಿಂದ? ಮಹಾಮಸ್ತಿಷ್ಕದಿಂದ. ಅದೇ ರೀತಿ ನಿಮ್ಮ ಮುಂದೆ ಯಾವ್ದೋ ಒಂದು ಮಗು ಅಳ್ತಾ ಇದೆ ಅಂದಾಗ ಅದಕ್ಕೆ ಸಮಾಧಾನ ಮಾಡ್ತೀರಾ, ಅಥವಾ ಯಾವ್ದೋ ಒಂದು ವಸ್ತು ಬಿದ್ದಿದೆ ಅಂದಾಗ ಅದನ್ನ ಎತ್ತಿಕ್ಕುವಂತಹ ಪ್ರಯತ್ನವನ್ನ ಮಾಡ್ತೀರಾ. ಸೊ ಆದ್ರಿಂದ ಪ್ರಜ್ಞೆಗೆ ಸಂಬಂಧಪಟ್ಟಿರೋ ಹಾಗೆ ಈಗ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನ ಕೇಳ್ದೆ ನಾನು, ನೀವು ಆಲೋಚನೆ ಮಾಡ್ತೀರಿ ಈ ನಾಲ್ಕು ಉತ್ತರಗಳಲ್ಲಿ ಸರಿಯಾದಂತಹ ಉತ್ತರಗಳು ಯಾವ್ದಿರ್ಬಹುದು, ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರ ಯಾವ್ದಿರ್ಬಹುದು ಅಂತ ಆಲೋಚನೆಯನ್ನ ಮಾಡ್ತೀರಾ. ಸೊ ಅವೆಲ್ಲವೂ ಕೂಡ ಮಹಾಮಸ್ತಿಷ್ಕದ ಒಂದು ಪೀಠದಿಂದ ಸಾಧ್ಯ ಆಗುವಂತಹದ್ದು. ಮಹಾಮಸ್ತಿಷ್ಕದಲ್ಲಿ ದೃಷ್ಟಿ ಕಾಣೋದು, ಶ್ರವಣ ಕೇಳೋದು, ವಾಸನೆ ಸ್ಮೆಲ್ ಮಾಡೋದು, ರುಚಿ ರುಚಿ ಅಂದ್ರೆ ನಮ್ಮ ನಾಲಿಗೆಯಿಂದ ನಾವು ತೆಗೆದುಕೊಳ್ಳೋದು, ಸ್ಪರ್ಶ ಮತ್ತು ಮೊದಲಾದಕ್ಕೆ ಸಂಬಂಧಿಸಿದಂತಹ ಪ್ರತ್ಯೇಕ ಕೇಂದ್ರ ಇರುತ್ತೆ. ಈ ಕೇಂದ್ರಗಳು ಇಂದ್ರಿಯಗಳಿಂದ ಬರುವ ಸಂದೇಶಗಳನ್ನ ಗ್ರಹಿಸಿ ಅವಕ್ಕೆ ಅರ್ಥ ಕೊಡುತ್ತದೆ. ಮಹಾಮಸ್ತಿಷ್ಕವು ದೇಹದ ಐಚ್ಛಿಕ ಚಲನೆಗಳನ್ನ ನಿಯಂತ್ರಿಸುತ್ತೆ. ಮಹಾಮಸ್ತಿಷ್ಕದ ಬೇರೆ ಬೇರೆ ಪ್ರದೇಶಗಳು ಬೇರೆ ಬೇರೆ ಆದರೆ ನಿರ್ದಿಷ್ಟ ಕಾರ್ಯಗಳನ್ನ ನಿರ್ವಹಿಸುತ್ತೆ. ಓಕೆ, ಸೊ ಮಹಾಮಸ್ತಿಷ್ಕದ ಬಗ್ಗೆನೇ ಒಂದು ಎರಡು ಮಾರ್ಕಿನ ಪ್ರಶ್ನೆ ನಿಮ್ಗೆ ಬರಬಹುದು. ಓಕೆ, ಮೂರನೇದು ಅನುಮಸ್ತಿಷ್ಕ. ಅನುಮಸ್ತಿಷ್ಕ ಅಂದ್ರೆ ಈಗ ಮಹಾಮಸ್ತಿಷ್ಕ ಯೋಚನಾ ಲಹರಿ ಆಲೋಚನೆಗಳಿಗೆ ಸಂಬಂಧಪಟ್ಟಂತೆ, ಬುದ್ಧಿವಂತಿಕೆ ಸಂ ಬುದ್ಧಿವಂತಿಕೆಗೆ ಸಂಬಂಧಪಟ್ಟಂತೆ, ಪ್ರಜ್ಞೆಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನ ನಿರ್ವಹಿಸುತ್ತೆ. ಅನುಮಸ್ತಿಷ್ಕ ಬಂದು ಗ್ರಾಸ್ ಮೋಟಾರ್ ಸ್ಕಿಲ್ ಅಂತ ಹೇಳ್ತೀವಿ, ಅರ್ಥ ಆಯ್ತಾ? ಅವು ನಡೆಯುವ, ಓಡಾಡುವ ಚಲನೆಗಳನ್ನ ಅನುವು ಮಾಡಿಕೊಡ್ತಾ ಬರುತ್ತೆ. ಸ್ನಾಯುಗಳ ನಡುವೆ ಹೊಂದಾಣಿಕೆಯನ್ನ ಏರ್ಪಡಿಸುತ್ತೆ. ಮಸಲ್ಸ್ ನ ಕಾಂಟ್ರಾಕ್ಷನ್, ರಿಟ್ರಾಕ್ಷನ್ ಅವನ್ನ ನೋಡುತ್ತೆ. ದೇಹದ ಸಂತುಲನೆ ಅಂದ್ರೆ ಬ್ಯಾಲೆನ್ಸ್ ಅನ್ನ ಕಾಪಾಡೋದ್ರಲ್ಲಿ ಅನುಮಸ್ತಿಷ್ಕ ಮಹತ್ವವಾದಂತಹ ಪಾತ್ರವನ್ನ ನಿರ್ವಹಿಸುತ್ತೆ. ಮಹಾಮಸ್ತಿಷ್ಕ ನಮ್ಮ ಯೋಚನಾ ಲಹರಿಗೆ ಸಂಬಂಧಪಟ್ಟದ್ದು. ಅನುಮಸ್ತಿಷ್ಕ ನಮ್ಮ ಗ್ರಾಸ್ ಮೋಟಾರ್ ಸ್ಕಿಲ್, ನಡವಳಿಕೆ ನಡೆಯೋದಾಗಿರ್ಬಹುದು, ಜಿಗಿಯೋದಾಗಿರ್ಬಹುದು, ಜಂಪ್ ಮಾಡೋದಾಗಿರ್ಬಹುದು, ಸ್ನಾಯುಗಳಿಗೆ ಸಂಬಂಧಪಟ್ಟದ್ದು, ನಮ್ಮ ದೇಹದ ಸಂತುಲನೆಗೆ ಇದು ಸಂಬಂಧಪಟ್ಟದ್ದು. ಅರ್ಥ ಆಯ್ತಾ? ಈಗ ಮಧ್ಯ ಮಿದುಳು, ಮಧ್ಯೆ ಇರುವಂತಹ ಮಿದುಳಿನ ಕೆಲಸ ಏನು? ಇದನ್ನ ಹಿಮ್ಮೆದುಳಿನಿಂದ ಬರುವ ಸಂದೇಶಗಳನ್ನ ಮುಮ್ಮೆದುಳುಗಳಿಗೆ ರವಾನಿಸುವ ಪ್ರಸಾರ ಕೇಂದ್ರ ಆಗತ್ತೆ. ಸೊ ಇದೊಂದು ಕಂಡಕ್ಟರ್ ತರ, ಹಿಂದೆಯಿಂದ ಬರುವಂತಹ ಇನ್ಫಾರ್ಮೇಶನ್ ನ ಮುಂದೆಗೆ ಕಳಿಸಿಕೊಡುವಂತಹ ಕಂಡಕ್ಟರ್ ಆಗತ್ತೆ. ಇದು ವಿಶೇಷವಾಗಿ ಕಣ್ಣು ಮತ್ತು ಕಿವಿಗಳಿಂದ ಬರುವ ಸಂವೇದನೆಗಳನ್ನ ಸ್ವೀಕರಿಸೋದಕ್ಕೆ ಸಂಬಂಧಿಸಿದೆ. ಸೊ ಮಧ್ಯಮೆದುಳು ಕಣ್ಣು ಮತ್ತು ಕಣ್ಣು ಮತ್ತು ಕಿವಿಗಳಿಂದ. ಸೊ ಮಹಾಮಸ್ತಿಷ್ಕ ತಲೆಬುರುಡೆ ಬಂದು ಕ್ರೇನಿಯಂ ಬಂದು ಇದು ರಕ್ಷಣಾ ಕವಚ. ಮಹಾಮಸ್ತಿಷ್ಕ ಆಲೋಚನಾ ಲಹರಿ, ಅನುಮಸ್ತಿಷ್ಕ ಸ್ನಾಯುಕ್ಕೆ ಸಂಬಂಧಪಟ್ಟದ್ದು. ಮಧ್ಯಮಿದುಳು ಕಂಡಕ್ಟರ್ ತರ ಹಿಮ್ಮೆದುಳಿನಿಂದ ಬರುವಂತಹ ವಿಷಯಗಳನ್ನ ಮುಮ್ಮೆದುಳಿಗೆ ಅದು ತಲುಪಿಸೋದು, ಜೊತೆಗೆ ಕಣ್ಣು ಮತ್ತೆ ಕಿವಿಗಳಿಂದ ಬರುವಂತಹ ಸಂವೇದನೆಗಳನ್ನ ಗ್ರಹಿಸುವಂತಹದ್ದು ಮಧ್ಯಮೆದುಳಿನ ಕೆಲಸ. ನೆಕ್ಸ್ಟ್ ಪಾನ್ಸ್. ಪಾನ್ಸ್ ಬಂದು ಎಂಬುದು ಮೆಡುಲಾ ಒಬ್ಲಾಂಗೇಟಾ ಮತ್ತು ತಲಾಮಸ್ಗಳ ನಡುವೆ ಸಂಪರ್ಕ ಏರ್ಪಡಿಸುವ ಹಿಮ್ಮೆದುಳಿನ ಭಾಗ. ಸೊ ಇದು ಕೂಡ ಹಿಮ್ಮೆದುಳಿನ ಭಾಗ. ಈ ಮೆಡುಲಾ ಒಬ್ಲಾಂಗೇಟಾ ಮತ್ತು ತಲಾಮಸ್ಗಳ ನಡುವೆ ಸಂಪರ್ಕ ಒಂದು ಕೊಂಡಿಯನ್ನ ಏರ್ಪಡಿಸುವಂತಹ ಒಂದು ಹಿಮ್ಮೆದುಳಿನ ಭಾಗವಾಗಿರುತ್ತೆ. ಇದು ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ ಮತ್ತು ಮೆಡುಲಾ ಒಬ್ಲಾಂಗೇಟಗಳ ನಡುವೆ ಸಂಪರ್ಕ ಮಾಧ್ಯಮವಾಗಿ ಕೆಲಸ ಮಾಡುತ್ತೆ. ಇದು ಆವೇಗಗಳನ್ನು ಅನುಮಸ್ತಿಷ್ಕದ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಒಯ್ಯುತ್ತೆ.
ಅರ್ಥ ಆಯ್ತಾ? ಪಾನ್ಸ್ ಮತ್ತೊಮ್ಮೆ ಇದೊಂದು ಕಂಡಕ್ಟರ್ ಟಿಶ್ಯೂ ಆಗಿ ಇರುತ್ತೆ. ಕೊನೆಯದಾಗಿ ಹೈಪೋಥಲಮಸ್. ಅರ್ಥ ಆಯ್ತಾ? ಸೊ ಪ್ರಾನ್ಸ್ ಬಗ್ಗೆ ಹೇಳ್ಬೇಕಾದ್ರೆ ನಾವು ಮೆಡುಲಾ ಒಬ್ಲಾಂಗೇಟಾ ಮತ್ತು ಥಲಾಮಸ್ ಬಗ್ಗೆ ಮಾತಾಡ್ತೀವಿ. ಈಗ ಹೈಪೋಥಲಾಮಸ್ ಬಗ್ಗೆ ತಿಳ್ಕೊಳ್ಳೋಣ. ಹೈಪೋಥಲಾಮಸ್ ಅಂದ್ರೆ ಇದು ಸ್ವಯಂ ಚಾಲಕ ನರವ್ಯೂಹದ ಪ್ರಧಾನ ಸಮನ್ವಯ ಕೇಂದ್ರವಾಗಿದೆ. ಆಟೋಮೆಟಿಕ್ ಅಂತ ಹೇಳ್ತೀವಿ. ಸ್ವಯಂ ಚಾಲಕ ಅಂತ ಹೇಳಿದ್ರೆ ತನ್ ತಾನಾಗೆ ಚಾಲನೆಗೆ ಒಳಪಡುವಂತಹದ್ದು. ಈಗ ಸೆಲ್ಫ್ ಸ್ಟಾರ್ಟರ್ ಅಂತ ಹೇಳ್ತೀವಿ, ಗಾಡಿಗಳಲ್ಲಿ ಸೆಲ್ಫ್ ಸ್ಟಾರ್ಟ್ ಬಟನ್ ಇರುತ್ತಲ್ಲ, ಅದೇ ರೀತಿ ಹೈಪೋಥಲಮಸ್ ಇದು ಸ್ವಯಂ ಚಾಲಕ ನರವ್ಯೂಹದ ಪ್ರಧಾನ ಸಮನ್ವಯ ಕೇಂದ್ರವಾಗಿದೆ. ಇದು ಹೃದಯದ ಬಡಿತ, ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್, ಜಠರ ಕರುಳಿನ ಸ್ರವಿಕೆ, ದೇಹದ ತಾಪ ಮತ್ತು ಚಲನೆ ಮೊದಲಾದ ಚಟುವಟಿಕೆಗಳನ್ನ ಈ ಹೈಪೋಥಲಮಸ್ ಅನ್ನೋದು ಕಂಟ್ರೋಲ್ ಮಾಡ್ತಾ ಬರುತ್ತೆ. ಕೊನೆಯದಾಗಿ ಏಳನೇ ಪಾಯಿಂಟ್ ಮೆಡುಲಾ ಆಬ್ಲಾಂಗೇಟಾ. ಮೆಡುಲಾ ಆಬ್ಲಾಂಗೇಟಾ ಇದು ನಮ್ಮ ದೇಹದ ಅನೈಚ್ಛಿಕ ಚಟುವಟಿಕೆಗಳಾದಂತಹ ಉಸಿರಾಟ, ಹೃದಯದ ಬಡಿತ, ಜೀರ್ಣ ಚಲನೆಗಳು, ಕಿಣ್ವಗಳ ಸ್ರವಿಕೆ, ರಕ್ತದ ಒತ್ತಡ ಇವೇ ಮೊದಲಾದ ಚಟುವಟಿಕೆಗಳನ್ನ ನಿಯಂತ್ರಿಸುತ್ತೆ. ಪ್ರಚೋದನೆಗಳಿಗೆ ಪರಾವರ್ತಿತ ಕೇಂದ್ರವು ಮೆಡುಲಾದಲ್ಲಿ ಇದೆ. ಸೊ ಇದು ಇನ್ನೊಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ ಪರಾವರ್ತಿತ ಕೇಂದ್ರ ಕೂಡ ಇದೆ. ಓಕೆ, ಸೊ ಇದಕ್ಕೂ ಮತ್ತೆ ಇದಕ್ಕೂ ಇರುವಂತಹ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಇದು ಕೂಡ ಕಂಟ್ರೋಲ್ ಮಾಡುತ್ತೆ, ಆದ್ರೆ ಇದು ಸ್ವಯಂ ಚಾಲಕ ನರವ್ಯೂಹ, ಸೆಲ್ಫ್ ಸ್ಟಾರ್ಟರ್. ಆದ್ರೆ ಮೆಡುಲಾ ಆಬ್ಲಾಂಗೇಟಾ ಪರಾವರ್ತಿತ ಕೇಂದ್ರ. ಓಕೆ, ಅದೇ ಮೇನ್ ಇರುವಂತಹ ಡಿಫ್ರೆನ್ಸ್. ಒಟ್ಟಾರೆ ನಮ್ಮ ತ ಮೆದುಳನ್ನ ಗಮನಿಸಿದಾಗ ತಲೆ ಬುರುಡೆ ರಕ್ಷಣಾ ಕವಚ, ಮಹಾಮಸ್ತಿಷ್ಕ ಆ ಆಲೋಚನೆ ಲಹರಿಯನ್ನ ಅದು ಕಂಟ್ರೋಲ್ ಮಾಡುತ್ತೆ, ಅನುಮಸ್ತಿಷ್ಕ ಗ್ರಾಸ್ ಮೋಟಾರ್ ಸ್ಕಿಲ್ ಸ್ನಾಯುಗಳನ್ನ ಕಂಟ್ರೋಲ್ ಮಾಡುತ್ತೆ, ಮಧ್ಯಮೆದುಳು ಹಿಮ್ಮೆದುಳು ಹಾಗೂ ಮುಮ್ಮೆದುಳಿನ ನಡುವೆ ಇನ್ಫಾರ್ಮೇಶನ್ ನ ಟ್ರಾನ್ಸ್ಫರ್ ಮಾಡುತ್ತೆ, ಜೊತೆಗೆ ಕಣ್ಣು ಮತ್ತು ಕಿವಿಗಳ ಸಂವೇದನವನ್ನ ಪಾಲಿಸುತ್ತೆ. ಪಾನ್ಸ್, ಥಲಾಮಸ್, ಮೆಡುಲಾ ಆಬ್ಲಾಂಗೇಟಾ, ಅನುಮಸ್ತಿಷ್ಕ, ಮಹಾಮಸ್ತಿಷ್ಕ ಇವುಗಳ ನಡುವೆ ಒಂದು ಕನೆಕ್ಟ್ ಅನ್ನ ಮಾಡುವಂತಹ ಭಾಗ ಇದು ಹಿಮ್ಮೆದುಳಿನ ಭಾಗ ಪಾನ್ಸ್. ಹೈಪೋಥಲಮಸ್ ಸೆಲ್ಫ್ ಸ್ಟಾರ್ಟರ್ ಅಂದ್ರೆ ಸ್ವಯಂ ಚಾಲಕವಾದದ್ದು, ನಮ್ಮ ದೇಹದ ಜಠರಗಳ ಸ್ರವಿಕೆ, ರಕ್ತದ ಒತ್ತಡ, ಹೃದಯದ ಬಡಿತ ನಿಯಂತ್ರಣ ಮತ್ತು ದೇಹದ ಸಂತುಲನೆಯನ್ನ ಇದು ಕಾಪಾಡ್ತಾ ಬರುತ್ತೆ. ಮೆಡುಲಾ ಆಬ್ಲಾಂಗೇಟಾ ಇದು ಕೂಡ ಇವೆಲ್ಲ ಕಾರ್ಯವೈಖರಿಯನ್ನ ಮಾಡುತ್ತೆ, ಆದ್ರೆ ಇದೊಂದು ಪರಾವರ್ತಿತ ಕೇಂದ್ರವಾಗಿ ಇರುತ್ತೆ. ಸೊ ಈ ರೀತಿಯಾಗಿ ಇವೆಲ್ಲಾ ಕಾರ್ಯವೈಖರಿಯನ್ನ ನೀವು ತಿಳ್ಕೊಂಡು ಬರಿಬಹುದು ನಿಮ್ಮ ಪರೀಕ್ಷೆಗಳಲ್ಲಿ. ಓಕೆ, ಈಗ ಮಾನವನ ಮೆದುಳುಗಳ ಬಗ್ಗೆ ಒಂದು ವಿವರಣೆಯನ್ನ ನಾನು ಕೊಡ್ತಾ ಹೋಗ್ತೀನಿ. ಒಂದು ಚಾರ್ಟ್ ತರ ನೀವು ನೋಟ್ ಮಾಡ್ಕೊಂತ ಹೋಗ್ಬಹುದು.
ಅಂದ್ರೆ ಯಾವ ಭಾಗದಲ್ಲಿ ಇರುತ್ತೆ ಅಂತ. ಮೆಡುಲಾ ಮತ್ತು ಪಾನ್ಸ್ ಇರುವ ಭಾಗ ಯಾವ್ದು ಯಾವ್ದಿರ್ಬಹುದು ನೋಡೋಣ, ಆಮೇಲೆ ನಾನು ನಿಮ್ಗೆ ಕ್ವೆಶ್ಚನ್ ತರದಲ್ಲಿ ಕೇಳ್ತೀನಿ. ದೇಹದ ಸಮತೋಲನ ಮತ್ತು ಮೂರನೇದು ಜ್ಞಾನೇಂದ್ರಿಯ. ಇದನ್ನ ಏನ್ ಮಾಡ್ತೀನಿ, ರಫ್ ಆಗಿ ನಿಮ್ಗೆ ಹೇಳ್ತೀನಿ. ಸೊ ನೆಕ್ಸ್ಟ್ ಕ್ಲಾಸ್ ನಲ್ಲಿ, ನೆಕ್ಸ್ಟ್ ಕ್ಲಾಸ್ ಯಾವಾಗ ಇರುತ್ತೆ ನಮ್ಗೆ? ಶನಿವಾರ ಅಲ್ವಾ? ನೆಕ್ಸ್ಟ್ ಕ್ಲಾಸ್ ನಲ್ಲಿ I will give you a detailed notes related to ನಿಯಂತ್ರಣ ಮತ್ತು ಸಹಭಾಗಿತ್ವ. ಅಂದ್ರೆ reference of that one particular notes is equal to ನಿಮ್ಗೆ ಎಕ್ಸಾಮ್ ಅಲ್ಲಿ ಆರಾಮಾಗಿ ನೀವು ಸ್ಕೋರ್ ಮಾಡಬಹುದು. ಬಟ್ ಫಾರ್ ಟೈಮ್ ಬೀಯಿಂಗ್ ಇವಾಗ ಏನ್ ಕಲ್ತಿದ್ದೀರಾ ಅಂತ ನೋಡೋಣ. ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಮೆಡುಲಾ ಮತ್ತು ಪಾನ್ಸ್ ಇದು ಯಾವ ಭಾಗದಲ್ಲಿ ಇರುತ್ತೆ? ಹಿಮ್ಮೆದಳು, ಬ್ಯಾಕ್ ಸೈಡ್ ಈ ಭಾಗದಲ್ಲಿ ಇರುತ್ತೆ. ನಮ್ಮ ದೇಹದ ಸಮತೋಲನ, ಬ್ಯಾಲೆನ್ಸ್ ಮತ್ತು ಚಲನವಲನಗಳನ್ನ ನಿಯಂತ್ರಿಸುವಂತಹ ಭಾಗ. ಸೊ ಅದ್ ಯಾವ್ದಾಗಿರುತ್ತೆ? ನಾನು ಈ ತಾನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ ನಿಮ್ಗೆ, ಅದನ್ನ ಗ್ರಾಸ್ ಮೋಟಾರ್ ಸ್ಕಿಲ್ ಅಂತ ಕರಿತೀವಿ ಅಂತ. ಯಾವ್ದಾಗಿರ್ತದೋ? ಅನುಮಸ್ತಿಷ್ಕ.
ಅನುಮಸ್ತಿಷ್ಕ. ಹಾಗೇನೆ ಜ್ಞಾನೇಂದ್ರಿಯ, ಜ್ಞಾನೇಂದ್ರಿಯಗಳಂದ್ರೆ ಯಾವ್ದು? ಯಾವ್ದು ಜ್ಞಾನೇಂದ್ರಿಯಗಳು? ದೃಷ್ಟಿ, ಶ್ರವಣ, ವಾಸನೆ, ರುಚಿ, ಸ್ಪರ್ಶ. ಜ್ಞಾನೇಂದ್ರಿಯಗಳನ್ನ ಪ್ರಚೋದನೆಗಳನ್ನ ಪಡೆಯುವಂತಹ ಭಾಗ ಯಾವುದು? ಆಲೋಚನಾ ಲಹರಿ ಇರುವಂತಹದ್ದು ಮಹಾಮಸ್ತಿಷ್ಕ. ಯಾವ್ದಿದು? ಮಹಾಮಸ್ತಿಷ್ಕ. ಸೊ ಇದನ್ನ ಜಸ್ಟ್ ರೆಫರೆನ್ಸ್ಗೆ ಅಂತ ಇಟ್ಕೊಳ್ಳಿ. Detailed notes you can expect in the next class, ಅರ್ಥ ಆಯ್ತಾ? ನೆಕ್ಸ್ಟ್, ಪ್ರಚೋದನೆಗಳ ಪರಾವರ್ತಿತ ಪ್ರತಿಕ್ರಿಯೆಯನ್ನ ನಿಯಂತ್ರಿಸುವ ಭಾಗ ಯಾವ್ದಾಗಿರುತ್ತೆ? ನಮ್ಮ ಮಿದುಳ ಬಳ್ಳಿ. ಅದೇ ತರ ಹಿಮ್ಮೆದಳು ಮತ್ತು ಮುಮ್ಮೆದಳುಗಳನ್ನ ಸಮ ಸಂಪರ್ಕ ಮಾಡುವಂತಹ ಭಾಗ ಬಂದು ಮಧ್ಯದ ಮೆದುಳು ಆಗಿರುತ್ತೆ. ಓಕೆ, ಈಗ ಒಂದು ಪ್ರಶ್ನೆ, ನಮ್ಮ ಮೆದುಳು ಇರುತ್ತಲ್ಲ, ಅದ್ರ ಒಂದು ಬಲಭಾಗಕ್ಕೆ right side of the brain if it's get affected, accident ಆಯ್ತು, ಏನೋ ಒಂದು ಪೆಟ್ಟಾಯ್ತು, ಅವಾಗ ದೇಹದ ಯಾವ ಭಾಗದ ಅಂಗಗಳು ಕಾರ್ಯನಿರ್ವಹಿಸೋದಿಲ್ಲ? ಕ್ವೆಶನ್ ಬರಬಹುದು. What will be the answer? ಮೆದುಳಿನ ಬಲಭಾಗಕ್ಕೆ ಪೆಟ್ಟಾದರೆ ದೇಹದ ಎಡಭಾಗಗಳ ಅಂಗಗಳು ಕಾರ್ಯನಿರ್ವಹಿಸೋದಿಲ್ಲ. ಯಾಕಂದ್ರೆ ಮೆದುಳಿನ ಬಲಭಾಗದಿಂದ ಬರುವ ನರಗಳು ದೇಹದ ಎಡಭಾಗದ ಅಂಗಗಳ ಕಾರ್ಯನಿರ್ವಹಿಸುತ್ತವೆ ಮತ್ತು ಮೆದುಳಿನ ಎಡಭಾಗದಿಂದ ಬರುವ ನರಗಳು ದೇಹದ ಬಲಭಾಗದ ಅಂಗಗಳ ಕಾರ್ಯವನ್ನ ನಿರ್ವಹಿಸುತ್ತೆ. ಇದೀಗ ಒಂದು ಚಿತ್ರ ಅಂತ ಗಮನಿಸಿ, ರಫ್ ಆಗಿ ನಾನು ತಿನ್ ತೋರಿಸ್ತಾ ಇದ್ದೀನಿ. ಇದು ಈತನ ಮೆದುಳು ಹೀಗಿರುತ್ತೆ. ಸೊ ಮೆದುಳಿನ ಬಲಭಾಗ ಯಾವ್ದು, ಎಡಭಾಗ ಯಾವ್ದು? ರೈಟ್, ಲೆಫ್ಟ್ ಅಲ್ವಾ? ನಮ್ಮ ದೇಹದ ಬಲಭಾಗ ಇದು, ಎಡಭಾಗ ಇದು. ಈಗ ಬಲಭಾಗದ ಮೆದುಳಿಗೆ ಪೆಟ್ಟಾದರೆ ಅದು ಎಫೆಕ್ಟ್ ಮಾಡೋದು ನಮ್ಮ ದೇಹದ ಎಡಭಾಗವನ್ನ. ಇಲ್ಲಿ ಕನೆಕ್ಟಿವಿಟಿ ಇರುತ್ತೆ. Right side of the brain gets affected, it is going to affect your left side body part. ಅದೇ ತರ ಎಡಭಾಗದ ಬ್ರೈನ್ಗೆ ಏನಾದ್ರು ಎಫೆಕ್ಟ್ ಆದ್ರೆ ಅದು ಎಫೆಕ್ಟ್ ಮಾಡೋದು ಯಾವ್ದನ್ನ? ಬಲಭಾಗದ ದೇಹವನ್ನ. ಸೊ ಪ್ಯಾರಲೈಸ್ ಆಗ್ಬಿಟ್ಟಿದೆ ದೇಹ, ಅಥವಾ ಏನಂತೀವಿ ಪ್ಯಾರಲೈಸ್ ಆಗಕ್ಕೆ? ಒಂದ್ ಕಡೆ ಸ್ವಾಧೀನ ಕಳ್ಕೊಂಡ್ಬಿಟ್ಟಿದೆ ದೇಹ ಅಂತ ನಾವ್ ಹೇಳ್ತಾ ಇರ್ತೀವಿ, ಕೇಳ್ತಾ ಇರ್ತೀರವ ಅಲ್ವಾ? ಸೊ ಏನದ್ರ ಅರ್ಥ ಅಂತ ಹೇಳಿದ್ರೆ, ನಮ್ಮ ಬಲಭಾಗದ ಮೇರ್ ಬಲ ಬಲಭಾಗದಲ್ಲಿ ಇರುವಂತಹ ನರಗಳು ದೇಹದ ಎಡಭಾಗದ ಅಂಗಗಳಿಗೆ, ಬಲಭಾಗದಲ್ಲಿ ಇರುವಂತಹ ನರಗಳು ದೇಹದ ಎಡಭಾಗದ ಅಂಗಗಳನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಅದೇ ರೀತಿ ಎಡಭಾಗದಲ್ಲಿ ಇರುವಂತಹ ನರಗಳು ದೇಹದ ಬಲಭಾಗವನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಅದ್ರಿಂದ ಒಪೋಸಿಟ್ ಆಗಿ ಅದು ರಿಯಾಕ್ಟ್ ಆಗ್ತಾ ಹೋಗುತ್ತೆ. ಓಕೆ, ಈಗ ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟೋದು, ದೇಹದಲ್ಲಿ ಏರುಪೇರಾಗ್ತಾ ಇರುವಂತಹ ರಕ್ತದ ಒತ್ತಡ ಈ ಸಂದರ್ಭದಲ್ಲಿ ಕ್ರಿಯಾತ್ಮಕವಾಗಿ ಹೇಗೆ ಭಿನ್ನವಾಗಿದೆ ಅಂತ ನಾವು ಗಮನಿಸೋಣ. ನೋಡಿ, ಯಾವ್ದೋ ಒಂದು ಕಾರ್ಯಕ್ರಮ, ಫಂಕ್ಷನ್ ನಡೀತಾ ಇರತ್ತೆ. ಆ ಸಂದರ್ಭದಲ್ಲಿ ಕೊನೆಯಲ್ಲಿ ಚಪ್ಪಾಳೆ ತಟ್ಟೋದು ಒಂದು ಐಚ್ಛಿಕ ಕ್ರಿಯೆ ಆಗಿದೆ. ಏನ್ ಕ್ರಿಯೆ ಆಗಿರುತ್ತೆ? ಐಚ್ಛಿಕ ಕ್ರಿಯೆ ಆಗಿರುತ್ತೆ. ಐಚ್ಛಿಕ ಅಂತ ಹೇಳಿದ್ರೆ ಪ್ರೇರಿತವಾಗಿರೋದು. ಈಗ ನಿಮ್ ಸುತ್ತಲೂ ಎಲ್ಲ ಚಪ್ಪಾಳೆ ತಟ್ಟಿದ್ರೆ ನೀವು ಕೂಡ ಆಟೋಮೆಟಿಕ್ ಆಗಿ ಚಪ್ಪಾಳೆ ತಟ್ತೀರ ಅಲ್ವಾ? ಅದು ನಿಮ್ಮ ಇಚ್ಛೆಗೆ ಸಂಬಂಧಪಟ್ಟದ್ದು. ಸೊ ಅದೊಂದು ಐಚ್ಛಿಕ ಕ್ರಿಯೆ ಆಗಿದೆ, ಅದು ನಮ್ಮ ನಿಯಂತ್ರಣದಲ್ಲಿ ಇರುತ್ತೆ. This is in our control. ಅರ್ಥ ಆಯ್ತಾ? ಈ ಕ್ರಿಯೆಯನ್ನ ನಮ್ಮ ಮುಮ್ಮೆದುಳು ನೋಡ್ಕೊಳುತ್ತೆ. The things that is in our control ಮುಮ್ಮೆದುಳು ನೋಡ್ಕೊಳುತ್ತೆ. The things that is not in our control ಆಗ ಅದು ಹಿಮ್ಮೆದುಳು ನಿಯಂತ್ರಿಸುತ್ತಾ ಬರುತ್ತೆ. ಸೊ ಈಗ ನಮ್ಮ ದೇಹದಲ್ಲಿ ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್ ಏರ್ಪೇರ್ ಆಗುವಂಥದ್ದು. ಸೊ ಅದು ಅನೈಚ್ಛಿಕ ಕ್ರಿಯೆ. ಅನೈಚ್ಛಿಕ ಕ್ರಿಯೆ ಅಂತ ಹೇಳಿದ್ರೆ things that is not in our control, ಅದು ನಮ್ಮ ಇಚ್ಛೆಗೆ ಅನುಸೂರವ ಅನುಸಾರವಾಗಿ ಆಗೋದಿಲ್ಲ. ಈ ಕ್ರಿಯೆಯನ್ನ ಹಿಮ್ಮೆದುಳು ನಿಯಂತ್ರಿಸುತ್ತಾ ಹೋಗುತ್ತೆ. ಓಕೆ, ಈಗ ನಮ್ಮ ಮೆದುಳು ಮತ್ತು ಮೆದುಳು ಬಳ್ಳಿಯನ್ನ ರಕ್ಷಿಸುವಂತಹ ರಚನೆ ಯಾವುದು? ಕ್ರೇನಿಯಂ ಅಥವಾ ಅದನ್ನ ಕವಚ ಅಂತ ಕೂಡ ಕರಿತೀವಿ. ಅದು ನಮ್ಮ ತಲೆಯ ಬುರುಡೆ. ಮಿದುಳ ಬಳ್ಳಿಗೆ ಮೂಳೆಗಳಿಂದ ಆಗಿರುವಂತಹ ಕಶೇರು ಸ್ತಂಭ ಎಂಬ ಗಟ್ಟಿಯಾದ ರಚನೆಯು ರಕ್ಷಣೆ ನೀಡುತ್ತೆ. ಕಶೇರು ಸ್ತಂಭಕ್ಕೆ ಬೆನ್ನು ಮೂಳೆ ಅಂತಲೂ ಕರೀತಾರೆ. ಮಿದುಳು ಮತ್ತು ಮಿದುಳು ಬಳ್ಳಿಗಳ ನಡುವೆ ಸಂಚರಿಸುತ್ತಿರುವ ಸೆರಿಬ್ರೋಸೈನಲ್ ಎಂಬ ದ್ರವವು ಮಿದುಳು ಮತ್ತು ಮಿದುಳು ಬಳ್ಳಿಗಳನ್ನ ಆಘಾತ ಮತ್ತು ಗಾಯಗಳಿಂದ ರಕ್ಷಿಸುತ್ತೆ. You can note down cerebrospinal. ಈ ರೀತಿ ನೆನ್ಪಿಟ್ಕೊಬಹುದು ನೀವು. ಸೆರಿ ಬ್ರೋ ಸ್ಪೈನಲ್ ಈ ತರವಾಗಿ ನೀವು ವಿಂಗಡಿಸ್ಬಿಟ್ಟು ಬರಿತಾ ಹೋಗಬಹುದು. ನಮ್ಮ ದೇಹದಲ್ಲಿರುವಂತಹ ಮಿದುಳ ಬಳ್ಳಿ ಹೇಗೆ ಸಂರಕ್ಷಿತವಾಗಿರುತ್ತೆ? ಹೇಗೆ ಅಂದ್ರೆ ಕಶೇರು ಸ್ತಂಭ.
ಸ್ತಂಭ ಅಂದ್ರೆ ಏನು? ಕಂಬ ಅಂತ ಅರ್ಥ ಅಲ್ವಾ? ಕಶೇರು ಸ್ತಂಭ ಅಥವಾ ನಮ್ಮ ಸ್ಪೈನಲ್ ಕಾರ್ಡ್ ಅಥವಾ ನಮ್ಮ ಬೆನ್ನು ಮೂಳೆ ಅಂತ ನಾವೇನ್ ಕರಿತೀವಿ, that is very important. ನಮ್ಮ ಸ್ಪೈನ್ ಈ ರೀತಿಯಾಗಿ ಇರುತ್ತಲ್ಲ, ನಮ್ಮ ದೇಹಕ್ಕೆ ಸಪೋರ್ಟ್ ಅನ್ನ ಒದಗಿಸುತ್ತೆ ಅದು. ಬಾಗಿದ ಕಬ್ಬಿನ ರೀತಿಯಲ್ಲಿ ಇರುತ್ತೆ. ಈ ಕಶೇರು ಸ್ತಂಭ ಅಥವಾ ಬೆನ್ನು ಮೂಳೆ ನಮ್ಮ ರಚನೆಯನ್ನ ರಕ್ಷ ನಮ್ಮ ರಚನೆಗೆ ರಕ್ಷಣೆಯನ್ನ ಒದಗಿಸುತ್ತೆ, ಮಿದುಳ ಬಳ್ಳಿಗೆ ರಕ್ಷಣೆಯನ್ನ ಒದಗಿಸುತ್ತೆ. ಈಗ ಮಿದುಳು ಬಳ್ಳಿ ಗಾಯಗೊಂಡ ಸಂದರ್ಭದಲ್ಲಿ ಯಾವ ಸಂಕೇತಗಳ ರವಾನೆಯನ್ನು ಅಡ್ಡಿಯುಂಟು ಮಾಡುತ್ತೆ? ಸೊ ಈ ಮಿದುಳ ಬಳ್ಳಿಗೆ ಗಾಯವಾದಾಗ ಗ್ರಾಹಕ ಅಂಗ, ಗ್ರಾಹಕ ಅಂತ ಹೇಳಿದ್ರೆ ಇನ್ಫಾರ್ಮೇಶನ್ ಅನ್ನ, ಪ್ರಚೋದನೆಗಳನ್ನ ಸ್ವೀಕರಿಸುವಂತಹ ಅಂಗಗಳಿಂದ ಜ್ಞಾನವಾಹಿ ನರಗಳ ಮೂಲಕ ಬರುವ ಸಂಜ್ಞೆಗಳು ಮತ್ತು ಮಿದುಳುಗಳಿಂದ ಕಾರ್ಯನಿರ್ವಾಹಕ ಅಂಗಗಳಿಗೆ ಕ್ರಿಯಾವಾಹಿ ನರಗಳ ಮೂಲಕ ಬರುವ ಸಂಜ್ಞೆಗಳು ಕಡಿಮೆ ಬೀಳುತ್ತೆ. ಈ ಎರಡೂ ಸಂಗಳೆಗಳು ಮಿದುಳ ಬಳ್ಳಿಯಲ್ಲಿರುವ ಕಟ್ಟುಗಳಲ್ಲಿ ಸಂಧಿಸುವುದರಿಂದ ಮಿದುಳ ಬಳ್ಳಿಗೆ ಹಾನಿಯಾದಾಗ ಇವೆರಡೂ ಸಂಜ್ಞೆಗಳು ಕಡಿದು ಬೀಳುತ್ತೆ. ಸೊ ಒಬ್ಬ ವ್ಯಕ್ತಿಗೆ ತಲೆಗೆ ಪೆಟ್ಟು ಬಿದ್ದಾಗ ನಾವೇನಾದ್ರೂ ಹೇಳಿದ್ರೆ ಅವರು ಅದನ್ನ ಗ್ರಹಿಸುವಂತಹ ಶಕ್ತಿಯಲ್ಲಿ ಇರೋದಿಲ್ಲ. ಅಥವಾ ಡ್ಯೂ ಟು ಏಜ್, ತುಂಬಾ ವಯಸ್ಸಾದಂತಹ ವ್ಯಕ್ತಿಗೆ ನಾವೇನಾದ್ರೂ ಹೇಳಲಿಕ್ಕೆ ಹೋದಾಗ ಅವ್ರು ಅದನ್ನ ಗ್ರಹಿಸಲ್ಲ. ಆ ಆ ಅಂತ ಕೇಳ್ತಾ ಇರ್ತಾರೆ, ಕಿವಿ ಸರಿಯಾಗಿ ಕೇಳಿಸ್ತಾ ಇರಲ್ಲ, ಅಥವಾ ನಾವ್ ಹೇಳೋದ್ನ ಗ್ರಹಿಸುವಂತಹ ಶಕ್ತಿಯನ್ನ ಅವರು ಕಳ್ಕೊಂಡ್ಬಿಟ್ಟಿರ್ತಾರೆ. ಅದೇ ತರ ಲಾಸ್ಟ್ ಒಂದ್ ಕ್ವೆಶನ್ ನೋಡ್ಬಿಡೋಣ. ಮಿದುಳಿನ ಯಾವ ಭಾಗವು ದೇಹದ ಭಂಗಿ ಮತ್ತು ಸಮತೋಲನವನ್ನ ನಿರ್ವಹಿಸುತ್ತೆ? ಸೊ ಎಷ್ಟೋ ಸಲ ಹೇಳಿದ್ದೀವಿ, ಅನುಮಸ್ತಿಷ್ಕ ಅದು ನಮ್ಮ ದೇಹದ ಭಂಗ್ ಭಂಗಿ ಅಂದ್ರೆ ಬಾಡಿ ಬ್ಯಾಲೆನ್ಸ್ ಮತ್ತು ಸಮತೋಲನವನ್ನ, ಅದು ನಮ್ಮ ಬಾಡಿ ಸ್ಟ್ರಕ್ಚರ್ ಮತ್ತೆ ಸಮತೋಲನವನ್ನ ನಾವು ನೋಡಬಹುದು. ಓಕೆ, ಸೊ ಇದಾಗಿತ್ತು ಇವತ್ತಿನ ನಿಯಂತ್ರಣ ಮತ್ತು ಸಹಭಾಗಿತ್ವ. ಸಾಧ್ಯವಾದಷ್ಟು ಕ್ವೆಶನ್ಸ್ ಕವರ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಮತ್ತಷ್ಟು ಪ್ರಶ್ನೆಗಳಿದೆ, ಅದನ್ನ ನಾವು ಮುಂದಿನ ಕ್ಲಾಸ್ ನಲ್ಲಿ ತಿಳ್ಕೊಂತಾ ಹೋಗೋಣ ಅಂತ ಹೇಳ್ತಾ, ಮುಂದಿನ ಕ್ಲಾಸ್ ನಲ್ಲಿ ಒಂದು ಡೀಟೇಲ್ಡ್ ನೋಟ್ಸ್ ಅನ್ನ ನಾನು ನಿಯಂತ್ರಣ ಮತ್ತು ಸಹಭಾಗಿತ್ವಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಅದನ್ನ ನೀವು ರೆಫರ್ ಮಾಡಬಹುದು. Okay, hope this class was helpful to you all. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.